ಬದಲಾವಣೆ ಬೇಕು ಅಂತ ಬಯಸ್ತಾರೆ. ಹೋಗಿದ ಕಡೆ ಜನ ಇದ್ದಾರೆ, ಬಟ್ ನಾನು ಏನಂತೀವಿ, ಜನ ಸೇರಿದ್ರು ಅಂತ ಅಲ್ಲ, ಬಟ್ ಅವ್ರ ಮುಖದಲ್ಲಿ ಒಂದು ಒಂದು ಮಂದಹಾಸ ಅಷ್ಟೇ. ಲಾಸ್ಟ್ ಹತ್ತು ವರ್ಷದ ಹಿಂದೆ ನೋಡೋದಕ್ಕೂ ಈಗ ನೋಡೋದಕ್ಕೂ ಭಾಳ ಬೇರೆ ಥರವಾದ ವಾತಾವರಣ ಇದೆ. ಒಂದು ಬದಲಾವಣೆ ಬೇಕು ಅಂತ ಬಯಸ್ತಾ ಇದ್ದಾರೆ ಹಂಗಾಯ್ತು. ಆ್ಯಂಡ್ ಗೊತ್ತಾಗಿದೆ, ಯಾಕಂದ್ರೆ ಗೀತಾ ಬಗ್ಗೆ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಆ್ಯಂಡ್ ನನಗೆ ಭರವಸೆ ಇದೆ
ಗೆಲ್ತೀವಿ.
ಗೆಲ್ತೀವಿ ಅಂತ ಭರವಸೆ. ಬಟ್ ತುಂಬ ಚೆನ್ನಾಗಿದೆ.
ಈಶ್ವರಪ್ಪ ಅವ್ರ ಬಂಡಾಯ ಯಾವ ರೀತಿ ಎಫೆಕ್ಟ್ ಆಗ್ತದೆ?
ನನಗೆ ಅದೆಲ್ಲ ಗೊತ್ತಾಗಲ್ಲ, ಅದೆಲ್ಲ ಗೊತ್ತಾಗಲ್ಲ. ನಾವೇನಂದರೆ ಏನು ನಿಂತ್ಕೊಂಡ್ರು ಇವಾಗ ಒಂದು ಯಾವುದೇ ಕಾಂಪಿಟೇಷನ್ ಆಗಲಿ, ಯಾವುದೇ ಒಂದು ಬಿಸ್ನೆಸ್ ಎಲ್ಲದರಲ್ಲೂ ಒಂದು ಕಾಂಪಿಟೇಟರ್ ಅಂತ ಇದ್ದೇ ಇರ್ತಾರೆ. ಆ ಥರ ಪ್ರತಿಯೊಂದು ವಿಷಯದಲ್ಲೂ ಇದ್ದೇ ಇರುತ್ತೆ. ಅದು ಅದಕ್ಕಂತ ಎದುರ್ಕೊಂಡು ಯಾರೂ ನಿಂತ್ಕೊಳ್ಳದೆ ಇರೋಕ್ಕಾಗಲ್ಲ, ವಾಕ್ ಓವರ್ ಕೊಡೋಕ್ಕಾಗಲ್ಲ. ಅದು ಯೂಶಲಿ ಎಲ್ಲರೂ ನಿಂತ್ಕೊಳ್ತಾರೆ. ಯಾರು it happens, we have to face. ನಾವು ನಿಂತ್ಕೋಬೇಕು, ಯಾರೋ ಒಬ್ರು ಗೆಲ್ಲಲೇಬೇಕು. ಅದು ಗೆಲ್ಲೋದಕ್ಕೋಸ್ಕರ ಹೋರಾಟ ಮಾಡಲೇಬೇಕು.
ಸಿನಿಮಾ ಮತ್ತು ಪಾಲಿಟಿಕ್ಸ್ ಯಾವ ರೀತಿ ಮ್ಯಾನೇಜ್ ಮಾಡ್ತೀವಿ ಸರ್ ಈ ಟೈಮಲ್ಲಿ? ಯಾಕಂದ್ರೆ ಟೂ ಟೂ ಮಂತ್ಸ್
ಇಲ್ಲ, ಈ ಟೈಮ್ನಲ್ಲಿ ನಮ್ಮದೇ ಶೂಟ್ ನಡೀತಾ ಇತ್ತು, ಅವ್ರದ್ದೇ ಪ್ರೊಡಕ್ಷನ್ದು. ಬೇಡ, ಒಂದು ತರ್ಟಿ ಡೇಸ್ ಬೇಡ, ಎಲೆಕ್ಷನ್ ಮುಗಿಯೋವರೆಗೂ ಬೇಡ ಅಂದ್ಬಿಟ್ಟು. ಬಟ್ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಅದನ್ನು ನಾನು ಆಫ್ಟರ್ ಎಲೆಕ್ಷನ್ ಮುಗಿದ ಮೇಲೆ ಅದನ್ನು ನಾವು ಸ್ಪೀಡಪ್ ಮಾಡ್ಕೊಂಡು ಮಾಡ್ತೀವಿ.
Okay sir, thank you.
ಸ್ವಾಮಿಗಳ ಹತ್ರ ಮೀಟ್ ಮಾಡಿದ್ದು ತುಂಬ ಸಂತೋಷ ಆಯಿತು. ಯಾಕಂದರೆ ಅವರೆಲ್ಲರೂ ಅವ್ರ ಹತ್ರ ಏನು ಹ್ಯುಮ್ಯಾನಿಟಿ ಇದೆ ಅಂತ ಹೇಳ್ಬಿಟ್ಟು ನಾವು ಕೇಳ್ಬೋದು. ಆ್ಯಕ್ಚುಲಿ ಸ್ವಾಮಿಗಳು ಬಂದರೆ ಇವರೆಲ್ಲ ದೂರಕ್ಕಿರ್ತಾರೆ, ಆ ಥರ ಎಲ್ಲ. ಇವರೆಲ್ಲ ತುಂಬ ತುಂಬ ಚೆನ್ನಾಗಿ ಮಾತಾಡ್ಸರು. ಆಮೇಲೆ ಅವರವರು ಬಿಹೇವಿಯರೇ ಆ ಥರ ನೋಡೋಕ್ಕೆ ಚೆನ್ನಾಗಿದೆ ಅವರೆಲ್ಲ, ವೆರಿ ನೈಸ್. ಆಮೇಲೆ ನಮ್ಮ ನಮಗೆ ಸಹಕಾರ ಕೊಡಿ ಅಂತ ನಾವು ಕೇಳಿದ್ದೀವಿ. ಆಮೇಲೆ ಇನ್ನು ಶಿವಮೊಗ್ಗದಲ್ಲಿ ಎಲ್ಲ ಕಡೆ ಪಾಸಿಟಿವ್ ಆಗಿದೆ, ಚೆನ್ನಾಗಿದೆ. ಸುಮಾರು ದಿವಸ ಆಯಿತು ನಾವು ಬಂದಾಕತ್ರ. ಭದ್ರಾವತಿಯಿಂದ ಸ್ಟಾರ್ಟ್ ಮಾಡಿ ಬೈಂದೂರ್ವರೆಗೂ ಎಲ್ಲನೂ ಎಲ್ಲನೂ ಮಾಡಿ ಎಲ್ಲ ಕಡೆಯೂ
ಚೂರು ಅವ್ರಿಬ್ರು ರೆಡಿ ಆದ ಶಿವರಾಜ್.
ಎಲ್ಲ ಕಡೆಯೂ ಹೋಗಿದ್ದೀವಿ.
ಹ್ಞೂ
ಪಾಸಿಟಿವ್ ಅಂತ ಅನಿಸುತ್ತೆ.
Thank you.
Madam, Shivamogga Lok Sabha ಕ್ಷೇತ್ರದ ಅಭ್ಯರ್ಥಿಯಾಗಿ ನೀವು ಕಣಕ್ಕಿಳಿದಿದ್ದೀರಿ. ನಿಮ್ಮ ತಂದೆ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರು ಮಾಡಿದ ಯಾವ ಕೆಲಸಗಳು ನಿಮ್ಮ ಕೈಯನ್ನು ಹಿಡಿಬಹುದು?
ನಮ್ಮ ತಂದೆ ಯಾವುದೇ ಕೆಲಸ ಮಾಡಿದ್ರು ಎಲ್ಲನೂ ನನ್ನನ್ನು, ಇವತ್ತು ನಾನು ಎಲೆಕ್ಷನಿಗೆ ನಿಂತಿರೋದ್ರಿಂದ ನನಗೆ ಕೈ ಹಿಡಿಬೇಕು ಅಂತ ಕೇಳ್ತಾ ಇದ್ರು ನೀವು. ಬಟ್ ನಮ್ಮ ತಂದೆ ಮಾಡಿದ ಎಲ್ಲ ಯೋಜನೆಗಳು ಸ ತುಂಬ ಸೂಪರ್ ಹಿಟ್ ಆಗಿದ್ದು ಅವಾಗಿಂದನೂ.
ನನಗೆ ಮನಸ್ಸಿಗೆ ತುಂಬ ಹತ್ತಿರ ಆಗಿದ್ದು ಅದರಲ್ಲಿ ಗ್ರಾಮೀಣ ಕೃಪಾಂಕ. ಮಕ್ಕಳಿಗೆ ಅದು ತುಂಬ ಹೆಲ್ಪ್ ಮಾಡ್ತು ಅದು. ಯಾಕಂದರೆ ಅವರು ದೊಡ್ಡವರಾದಮೇಲೆ ನಮ್ಮ ನಮ್ಮ ದೇಶದ ಮತ್ತೆ ಪ್ರಜೆಗಳವರು. ಆಮೇಲೆ ಜೊತೆಗೆ ರೈತರಿಗೆ ಹೆಲ್ಪ್ ಮಾಡಿ ಪಂಪ್ ಸೆಟ್ಟು ಇಲ್ಲಿವರೆಗೂ ನಡೀತಾ ಇದೆ ಅಂದರೆ it's very good ಅದು. ಸೊ ಸುಮಾರು ಎಲ್ಲನೂ ಆಶ್ರಯ ಆಶ್ರಯದಲ್ಲಿ ಒಂದು ಮನೆ ಮಾಡ್ಕೊಂಡಿರೋರು ಮೊನ್ನೆ ಮೀಟಿಂಗಲ್ಲಿ ಸಿಕ್ಕಿದ್ರು. ಹೌದು, ಶಿವಮೊಗ್ಗದವ್ರು ಅದರಲ್ಲೇ ಮನೆ ಮಾಡಿ ಕಟ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಬಂದಿದ್ರು. ಒಂದು ಫಸ್ಟ್ ಒಂದು ಫಂಕ್ಷನಲ್ಲಿ ಶಿವಮೊಗ್ಗ ಸಿಟಿಗೆ ಬಂದಿದ್ರು. ಉಂಗುರ ಅಲ್ಲ, ಬೆಳ್ಳಿದು ಖಡ್ಗ ಏನೋ ಕೊಟ್ಟಿದ್ರು, ಬೆ ಕಲಾವತಿ ಅಂತ ಅವ್ರ ಹೆಸರು.
ಕಲಾವತಿ.
ನೀವೊಬ್ಬರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ಚಿತ್ರದುರ್ಗದ ಭೋವಿ ಗುರುಪೀಠಕ್ಕೆ ಭೇಟಿ ನೀಡಿದ್ದೀರಿ. ಇದರ ಹಿಂದಿನ ಸರಿಯಾದ ಉದ್ದೇಶ ಏನು?
ಸರಿಯಾದ ಉದ್ದೇಶ ಅಂತ ಆ ಥರ ಎಲ್ಲ ಏನಿಲ್ಲ, it's like a temple ಅಷ್ಟೇ. ಬಂದಿದ್ದೀವಿ, ಸಹಕಾರ ಕೇಳಿದ್ದೀವಿ, ಆ್ಯಂಡ್ ಅವರೆಲ್ಲ ಒಂದು ಆಶೀರ್ವಾದ ಮಾಡಿದ್ದಾರೆ. ಒಂಥರ ದೇವ್ರ ಥರ ಇದ್ದಾರೆ ಅವರೆಲ್ಲ, ನೋಡೋಕ್ಕೆ ತುಂಬ ಸಮಾಧಾನ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಸಾಗರ, ಹೊಸನಗರ ಮತ್ತು ಸೊರಬ ಈಡಿಗ ಈಡಿಗರ ಬಹುತೇಕ ಮತಗಳನ್ನು ಹೊಂದಿದ್ದಾವೆ. ಆ ಮತಗಳು ಈ ಬಾರಿ ಕಾಂಗ್ರೆಸ್ಗೆ ಬರುವಂಥ ಸಾಧ್ಯತೆ ಹೆಚ್ಚಿದೆ ಅಂತ ಜನರಲ್ಲಿ ಹೇಳ್ತಿದೆ. ನಿಮಗೇನನ್ಸುತ್ತೆ?
ನಾನು ಇಲ್ಲಿ ನಮ್ಮ ಜಾತಿ ನಾವು ಈಡಿಗರು ಅಂತ ಹೇಳ್ಬಿಟ್ಟು ನಾನು ಮಾತಾಡಲ್ಲ, ಯಾಕಂದರೆ ನಮಗೆ ಎಲ್ಲ ಜಾತಿನವರು ಬೇಕು. ಎವ್ರಿಬಡಿ ಶಿವಮೊಗ್ಗದಲ್ಲಿ ಎಲ್ಲರೂ. ಇವಾಗ ನಮಗೆ ಮತದಾನ ಮಾಡಬೇಕಾದ್ರೆ ಎಲ್ರದ್ದು ನಮಗೆ ಹೆಲ್ಪ್ ಬೇಕಾಗತ್ತೆ. ಇವಾಗ ನಾನು ಅವ್ರ ಹತ್ರ ಎಲ್ಲ ಬಂದು ಕೇಳಿರೋದಂದರೆ ನನಗೊಂದು ಅವಕಾಶ ಕೊಡಿ, ಎಲ್ಲರಿಗೂ ಕೊಟ್ಟಿದ್ದೀರ, ಈ ಸರಿ ನನಗೆ ಕೊಡಿ, ನಾನು ಏನು ಕೆಲಸ ಮಾಡ್ತೀನಿ ಅಂತ ನೋಡೋಕ್ಕಾದ್ರೂ ನಂಗೆ ವೋಟ್ ಮಾಡಿ ಗೆಲ್ಲಿಸಿ ಅಂತ ನಾನು ಕೇಳ್ತಾ ಇದ್ದೀನಿ. ನಾನು ನಾನು ಒಂದು ಜಾತಿ ಆ ಥರ ನಾನು ಕೇಳ್ತಾ ಇಲ್ಲ. ಎಲ್ಲರೂ ಇರ್ತಾರಲ್ಲ, ನಮ್ಮ ಜಾತಿನವರು ಇರ್ತಾರೆ, ಬೇರೆಯವರು ಇರ್ತಾರೆ. ಆಮೇಲೆ ನಮ್ಮ ಮನೇಲೆಲ್ಲ ನಮ್ಮ ತಂದೆ ಆ ಥರ ಯಾ ಮಾಡಲೇ ಇಲ್ಲ. ಅವ್ರು ನಮ್ಮ ಮನೇಲಿ ಎಲ್ಲರೂ ರೈತರು ಅಂದರೆ ರೈತರು ಅಷ್ಟೇ ಹೊರತು ಇನ್ನು ಕೆಲಸಕ್ಕೆ ಏನಾದ್ರು ಹೆಲ್ಪ್ ಕೇಳ್ಕೊಂಡು ಬಂದವ್ರು ಬಡವ್ರು ಇರಲಿ, ಅಷ್ಟು ಬಡವರು ಆ ಥರ ಗೊತ್ತಾಗ್ತಿತ್ತೆ ಹೊರತು ನಮಗೆ ಜಾತಿ ಗೀತಿ ನಮ್ಗೆ ಯಾವತ್ತೂ ಗೊತ್ತಾಗಿರಲಿಲ್ಲ. ಬಟ್ ಇವಾಗ ಇವಾಗ ಗೊತ್ತು ಇದೆಲ್ಲ ಇದೆ ಅಂತೇಳಿ. But I ask for everybody's blessings.
ಕೇವಲ ಇನ್ನು ಏಳರಿಂದ ಎಂಟು ದಿನ ಲೋಕಸಭಾ ಚುನಾವಣೆಯ ಮತದಾನಕ್ಕಿದೆ. ಯಾವ ರೀತಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ನೀವು ಪ್ರವಾಸವನ್ನು ಮಾಡಿ ಮತದಾರರನ್ನು ಸೆಳೀತೀರಿ?
ನಾವು ಸುಮಾರು ಭದ್ರಾವತಿಯಿಂದ ಸ್ಟಾರ್ಟ್ ಮಾಡಿ ಆಮೇಲೆ ಬೈಂದೂರ್ವರೆಗೂ ಹೋಗಿದ್ದೀವಿ ನಾವು. ಎಲ್ಲ ಸುಮಾರು ಒಂದೊಂದು ಇದರಲ್ಲೂ ಕ್ಷೇತ್ರದಲ್ಲೂ ಎಂಟಿದೆ ನಮ್ಮದು. ಅದರಲ್ಲಿ ಬೈಂದೂರು ಸ್ವಲ್ಪ ಡಿಫ್ರೆಂಟ್ ಇದೆ. ಇಲ್ಲಿ ಪ್ರಾಬ್ಲಮ್ಸ್ ಬೇರೆ, ಬೈಂದೂರ್ದೇ ಬೇರೆ ಅಲ್ಲಿ. ಸೊ I am asking them, ಇವಾಗ ಹೇಳಿದ್ನಲ್ಲ ನಾನು ಆ ಥರ ನನಗೊಂದು ಒಂದು ಅವಕಾಶ ಕೊಡಿ ಅಂತ ನಾನು ಕೇಳ್ತೀನಿ.